ಈಗ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಸ್ಟೇಷನ್ಗೆ ಬಂದು ರೀ. ಇಲ್ಲಿ ಮುಂದಿನ ಗ್ಲಾಸಿನ ಮನಿ ಐತದ ರೀ. ಪಂದ್ರ ಆಗಸ್ಟ್ ಸಲುವಾಗಿ ರೀ ಪೂರಾ ಹೂವಿನಿಂದ ತಯಾರು ಮಾಡ್ಕೊಂಡು ನೋಡ್ರಿ ಇದೆಲ್ಲ. ಜೈ ಶ್ರೀ ರಾಮ್ ಎಲ್ಲರಿಗೂ. ಇವಾಗ ಇಲ್ದ ಬೆಳಿಗ್ಗೆ ಆರು ಗಂಟೆ ಆಗಿದ್ರಿ. ಇವಾಗ ಇಲ್ದ ಟ್ರೈನ ಯಶವಂತಪುರದಾಗ ಬಂದು ರೀಚ್ ಆಗೈತಿ. ಇನ್ನೊಂದು ಹತ್ತು ಕಿಲೋಮೀಟ್ರ್ ಐತ್ರಿ ನಮ್ದು ಲಾಸ್ಟ್ ಸ್ಟೇಷನ್. ಅಲ್ಲಿ ಹೋಗಿ ಇಳ್ಕೊಂಡ್ರಿ ಆತ. ಇಳ್ಕೊಂಡ್ ದಾದಾ ಫೋನ್ ಮಾಡ್ರಿ, ದಾದಾ ಬರ್ತಾನೆ ಅಂದಾರಿ. ಬೆಂಗಳೂರ್ದಾಗ ಇದಾರ್ಲಿ ಅಣ್ಣ, ಮನೆ ಉದ್ಘಾಟನೆ ಮಾಡಿದಾರ್ರಿ ಇಲ್ಲಿ. ಒಂದು ಅಪಾರ್ಟ್ಮೆಂಟ್ ಉದ್ಘಾಟನೆ ಐತಿ, ದಾದಾ ತೊಗೊಂಡಾರು. ಆತ ಉದ್ಘಾಟನೆಗೆ ಬಂದು ನಾಳೆ ಐತಿ ಉದ್ಘಾಟನೆ ರೀ. ಇವತ್ತು ಫುಲ್ ಇಲ್ಲ ತಿರ್ಗ್ಯಾಡ್ರಿ ಆತ. ನಿಮ್ಗೆ ಹೇಳಿ ನಿನ್ನೆ ಒಂದು ವಿಡಿಯೋ ಮಾಡೋದೈತಿ ಸ್ಪೆಷಲ್, ಅದೊಂದು ವಿಡಿಯೋ ಮಾಡ್ಕೊಂಡ್ರಿ. ಮತ್ತು ಇನ್ನೊಂದು ಸ್ವಲ್ಪ ತನ ಭೇಟಿ ಆಗೋರ್ದಾರ ರೀ ಅಣ್ಣವರೆಲ್ಲ, ಅವ್ರಿಗೆಲ್ಲ ಭೇಟಿ ಆಗೊಂಡ್ರಿ ಆತ. ಮತ್ತು ಟೈಮೆಲ್ಲ ಸಿಕ್ತಂದ್ರೆ ಇನ್ನೂ ಎಲ್ರಿ ಇಲ್ಲಿ ಪ್ಲೇಸ್ಗಳು ಇದಾವ್ರಿ ಥೋಡೆ, ಎಲ್ಲ ಕವರ್ ಮಾಡ್ಕೊಂಡು ನೋಡೋಣ್ರಿ ಆತ ಟೈಮ್ ಸಿಕ್ತಂದ್ರೆ. ಈಗ ಫೈನಲ್ ಎಲ್ಲರೂ ಇದಾರೆ ನೋಡಿ, ಮಸೂರೆಲ್ಲ ಎಲ್ಲರೂ ಇದಾರೆ ರೀ. ಇನ್ನೊಂದು ಹತ್ತು ಕಿಲೋಮೀಟ್ರ್ ಐತಿ ನೆಕ್ಸ್ಟ್ ಸ್ಟೇಷನ್ ನಮ್ದು ಐತಿ. ಸ್ಟೇಷನ್ದಾಗ ಹೇಳ್ಕೊಂಡ್ರಿ ಆತ. ಕೆ ಎಸ್ ಆರ್ ಹೊಂಟಿದ್ರಿ. ಈಗ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಸ್ಟೇಷನ್ಗೆ ಬಂದು ರೀ. ಇನ್ನಿಲ್ದದ್ರ ಇಲ್ಲಿಂದ ಹೋಗೊಂಡ್ರಿ ಆತ. ದಾದಾ ಬರೋರ್ದ್ರಿ ಇಲ್ಲಿ ಕರಿಕ. ದಾದಾ ಇಲ್ದ್ರ ಎಲ್ಲೋ ಟ್ರೈನ್ ಏಳುವರೆ ಬರ್ತೈತಿ ಆಂಬಲತ್ತ. ಅವ್ರ ಮನೆ ಇದಾರ್ತಾರೆ ಏನ ಅಲ್ಲೇ ರೂಮ್ದಾಗ ಇದಾರು. ಅದಕ್ಕೆ ನಾವ್ರ ಮೆಟ್ರೋಲಿ ಹೋಗೊಂಡ್ರಿ ಆತ. ಮೆಟ್ರೋಲಿ ಹೋಗೊಂಡ್ರಿ ಆತನವ್ರ ಎಲ್ಲರನ್ನೂ ಕರ್ಕೊಂಡ ನೋಡ್ಬೇಕ್ರಿ ಅಣ್ಣ. ನೋಡಿದ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಸ್ಟೇಷನ್ ಹಿಂಗೈತಿ ನೋಡ್ರಿ, ಪಚ್ಚ ದೊಡ್ಡದೈತ್ರಿ. ಬೆಂಗಳೂರ್ದಾಗ ಅಣ್ಣ ರೂಮ್ ಮಾಡಿರ್ಲಿ, ಅಲ್ಲಿ ಬಂದಿದ್ರೆ ಇವಾಗ ಫ್ರೆಶ್ ಆದ್ರಿ. ರೂಮ್ ನೋಡ್ರಿ ಈ ಥರ ಐತಿ ನೋಡ್ರಿ. ಫ್ಯಾನ್ ಒಂದು ಐತ್ರಿ, ಅದನ್ನ ಬಿಟ್ರೆ ಟಿವಿ ಒಂದು ಐತಿ. ಆ ಥರ ಸ್ಕೂಲ್ ಚಾನಲ್ ಇಲ್ರಿ, ಸಬ್ಸ್ ಅನ್ಸಬ್ಸ್ಕ್ರೈಬ್ಡ್ ಐತಿ, ಅಂದ್ರೆ ಪೇಡ್ ಮಾಡಿಲ್ಲ, ರೊಕ್ಕ ಕೊಟ್ಟಿಲ್ಲ. ಬೆಡ್ ಒಂದು ಈ ಥರ ಐತಿ. ಅದು ಬಿಟ್ರೆ ಇದೆಲ್ಲ ನಮ್ಮ ಕಾ ಚಾ ಕುಡಿದ್ರು ಪೈಲ ಬೆಳಗ್ಗೆಯಿಂದ ಎಲ್ಲ ಐತಣ್ಣ ರೀ, ಚಾ ಕುಡಿದ್ರಿ. ಇನ್ನು ಇಲ್ದಿದ್ರ ಇಲ್ಲಿ ನಿಮ್ಗೊಂದು ದೊಡ್ಡ ಗಣಪತಿ ಗುಡಿ ಐತ್ರಿ. ಇದ್ರ ಮುಂದೆ ಇದೇನೋ ನೀ ನೋಡಿ ಮುಂದೆ ಅಪೋಸಿಟ್ ದೊಡ್ಡ ಗಣಪತಿ ಗುಡಿ ಐತಿ, ತೋರಿಸ್ತೇನೆ ಬರ್ರಿ. ನೋಡಿ ಅಲ್ಲಿ ನೋಡಲ್ ಎಷ್ಟು ದೊಡ್ಡದು ಗಣಪತಿ, ಗಣಪತಿ ಹೆಂಗೈತಿ ನೋಡ್ಲದ. ಅಲ್ಲಿ ನೋಡಲ್ ಪಚ್ಚೆ ಐತಲ್ಲ ಗಣಪತಿ,
ಜಳಕ ಮಾಡಿ ಇದನ್ ಮಾಡಿ ಬಳಕ ಹೋಗಿ ಬರೋ.
ಅದೆಲ್ಲ ದೇವ್ರು. ಇವಾಗ ಇಲ್ಲತ್ರ ಅಣ್ಣ ನಾಷ್ಟಾ ತರ್ಕಿದಾರ್ರಿ. ಜಳಕಾಲ ಐತ್ರಿ, ನಾಷ್ಟಾ ಮಾಡ್ರಿ ಆತ. ನಾಷ್ಟಾ ಮಾಡಿ ದೇವ್ರಿಗೆ ಹೋಗಿ ಬರ್ರಂತ, ಗಣಪತಿ ಹೋಗಿ ದರ್ಶನ ತೊಗೊಂಬರ್ರಿ.
ಈಗ ಇಲ್ಲದ್ರ ನಾಷ್ಟ ಎಲ್ಲ ಐತ್ರಿ. ಏನಿಲ್ತದ್ರ ಗಣಪತಿ ಗುಡಿ ತೊಗೊಂಡ್ರ ಗಣಪತಿ ಗುಡಿ ದೇವ್ರ ದರ್ಶನ ತೊಗೊಂಡ್ರಿ. ಮತ್ತು ನಾ ಇಲ್ದ್ರ ಹೋಗೋದನ್ರಲ್ಲ ಸ್ವಲ್ಪ ಏನಾರ ವಿಡಿಯೋ ಮಾಡಿ ಸ್ವಲ್ಪ ಅದನ್ನೆಲ್ಲ ಕ್ಯಾನ್ಸಲ್ ಮಾಡಿರಿ. ಯಾಕಂದ್ರೆ ತಾತಗಳೆಲ್ಲ ಇಲ್ದಾಗ ಬಂದಾರ್ರಿ, ಅವರೆಲ್ಲ ತಿರುಗಾಡ್ಸನ್ರಲ್ಲ ಬೆಂಗಳೂರ. ದಾದಾಗ ಇಲ್ದಿದ್ರೆ ಸ್ವಲ್ಪ ನಾಳೆ ಉದ್ಘಾಟನೆ ಏನೋ ಕೆಲಸ ಐತೈತೆ ದಾದಾ ಹೊಂಟಿದಾರು. ಅದಕ್ಕೆ ತಾತಗಳನ್ನೆಲ್ಲ ನಾಳೆ ಪಂದ್ರ ಆಗಸ್ಟ್ ಐತ್ರಿ, ಅದ್ರ ಸಲುವಾಗಿ ಇಲ್ಲಿ ಲಾಲ್ಬಾಗ್ದಾಗ ಫುಲ್ ಡಿಸೈನ್ ಡೆಕೋರೇಷನ್ ಎಲ್ಲ ಭಾಳ ಭಾರಿ ಮಾಡಿದಾರೆ ಪಂದ್ರ ಆಗಸ್ಟ್ ಸಲುವಾಗಿ ಸ್ಪೆಷಲ್. ಅದ್ರದ್ದೇನೋ ಮಾಡಿದಾರಂತ ಫಂಕ್ಷನ್ ಎಲ್ಲ. ಅದ್ರದ್ದು ಇಲ್ದಿದ್ರೆ ಏನಾರ ವಾರ ಐತೆ ಚಾಲು ಐತೆ ಅದ್ರ ಫ್ಲವರ್ ಎಲ್ಲ ಏನಾರ ಭಾಳ ಡಿಫ್ರೆಂಟ್ ಡಿಫ್ರೆಂಟ್ ಐತೆ ಅಂತ ಅದನ್ನೆಲ್ಲ ತಾತೆ ಹೋಗಿ ತೋರ್ಸ್ಕೊಂಬಂದ್ರೆ. ಹಂಗೆ ಇಲ್ದಿದ್ರೆ ಅಲ್ಲೇ ಮುಂದೆ ಒಂದು ಇದನ್ನು ಭೀ ಐತ್ರಿ, ಅಂದ್ರೆ ಇಸ್ಕಾನ್ ಟೆಂಪಲ್ ಐತ್ರಿ ಅಲ್ಲೇ ಮುಂದೆ ಐತ್ರಿ. ಒಂದು ಎರಡು ಕಿಲೋಮೀಟ್ರ್ ಎಲ್ಲ ಏನ ಮೂರ ಮೂರ್ನಾಲ್ಕು ನಾಲ್ಕು ಕಿಲೋಮೀಟ್ರ್ ಆಗ್ತೈತಿ. ಅದು ನೋಡ್ರಿ ಟೈಮ್ ಸಿಕ್ತರ ನೋಡಿ ಬರ್ರಿ ಆತ, ಅದು ವಿಡಿಯೋ ಮಾಡ್ರಿ ಆತ. ಆದ್ರೆ ಇದೇನೈತಿ ಈಗ ಲಾಲ್ಬಾಗ್ ಹೊಂಟೇವ್ರಲ್ಲ, ಇದಕ್ಕೆ ಸ್ವಲ್ಪ ಜಾಸ್ತಿ ಟೈಮ್ ಆತೈತ್ರಿ. ಯಾಕಂದ್ರೆ ಇದು ತಿರ್ಗ್ಯಾಡಕ್ಕೆ ಭಾಳ ದೊಡ್ಡದಂದ್ರೆ ಭಾಳ ದೊಡ್ಡದೈತಿ, ಎಷ್ಟ್ ಆಯ್ತು ಅಷ್ಟು ಕವರ್ ಮಾಡ್ತಾನೆ ಅದ ರೀ. ಈಗಲ್ದ್ರ ಅಲ್ಲಿ ಹೋಗೋ ಸಲುವಾಗಿ ಟ್ಯಾಕ್ಸಿ ಬುಕ್ ಮಾಡಿದ್ವು, ಟ್ಯಾಕ್ಸಿ ಬರ್ಕಿದ್ರಿ. ಮೆಟ್ರೋದಾಗ ಹೋಗೋದು ಬ್ಯಾಡ್ರಿ, ಯಾಕಂದ್ರೆ ಮೌಶಿಗಳು ಬರುವಾಗಿಲ್ಲದ್ರ ಅದು ಎಸ್ಕಲೇಟರ್ ಇರ್ತಿದ್ರಿ, ಅದ್ರ ಮ್ಯಾಗ ಏರಾಕ ಅನ್ಸಕತ್ರಿ. ಅದ್ರ ಸಲುವಾಗಿ ಮೆಟ್ರೋಲಿ ಹೋಗೋದು ಬ್ಯಾಡ್ರಿ, ಟ್ಯಾಕ್ಸಿ ಬುಕ್ ಮಾಡಿದ್ವಿ, ಟ್ಯಾಕ್ಸಿಲಿ ಹೋಗೊಂಡ್ರತ. ಮತ್ತು ಅಲ್ಲಿಂದ ಮುಂದೆ ಏನೋ ಓದಿದ್ ನೋಡ್ರಿ ಅದು ಗುಡಿಗೆ, ಅಲ್ಲಿದ್ರ ಮೆಟ್ರೋಲಿ ಹೋಗಿ ಬರ್ತಿ ಅಂತ. ಮತ್ತು ಬರುವಾಗ ಮೆಟ್ರೋಲೇನು ಬರೋಣ ನೋಡ್ರಿ. ಈಗ ಬುಕ್ ಮಾಡಿದವ್ರು ಇನ್ನೊಂದು ಐದು ನಿಮಿಷ ಬರ್ತೈತಿ. ಮೊದಲ ಎಲ್ಲ ಕಡೆ ತಿರುಗಾಡಿ ಮಾಡಿ ಆಮೇಲೆ ಇದ್ರೆ ಇಲ್ಲಿ ಬರ್ತಾವ ನೋಡ್ರಿ, ಅವಾಗ ಹೋಯ್ತ ಗಣಪತಿ ದರ್ಶನ ತೊಗೊಂಡು ಹೋಗ್ತಾರೆ. ಈಗೇನು ಇಲ್ಲೇ ಇದ್ರಿ, ಯಾವಾಗ ಬೇಕಾದ್ರೆ ಹೋದ್ರೆ ನಡಿತೈತಿ. ಏನೋ ಎರಡು ದಿವಸ ಇಲ್ಲೇ ಅದಾವ್ರಿ, ಯಾವಾಗ ಬೇಕಾದಾಗ ಗಣಪತಿ ದರ್ಶನ ಹಸ್ಕೊ ಈಗ ಆಗಾಕೈತಿ. ಹೊರಗೆ ರೂಮ್ ಹೊರಗೆ ಬರ್ತಾರೆ ಗಣಪತಿ ದರ್ಶನ ಹಸ್ಕೊ ಆಗಾಕೈತಿ. ಇನ್ನ ಎರಡು ದಿವಸ ಅದಾವ್ರಿ, ಹೋಗಿ ಬರೋಣ್ರಿ ಆತ. ಸಂಜೆ ಹೋಗೋಣ, ಇಲ್ಲದ್ರ ಲಾಲ್ಬಾಗ್ ಹೋಗೋಣ ಅಂತ. ಇಲ್ಲದ್ರ ಲಾಲ್ಬಾಗ್ ಬಂದ ಟಿಕೆಟ್ ತೊಗೊಂಡ್ರಿ. ದೊಡ್ಡವ್ರಿಗೆ ಇಲ್ದಿದ್ರೆ ಎಂಬತ್ತು ರೂಪಾಯಿ, ನಮ್ಮ ಸಣ್ಣವ್ರಿಗೆ ಇಲ್ದಿದ್ರೆ ಮೂವತ್ತು ರೂಪಾಯಿ. ನೋಡ್ರಿ ಅದು ವರ್ತ್ it ಇದೆ. ನಾನು ಎಂಬತ್ತು ರೂಪಾಯಿ ಕೊಟ್ಟು ಇಂಡಿಪೆಂಡೆನ್ಸ್ ಸ್ಪೆಷಲ್ ಐತಂದ್ರೆ ಏನೇನ್ರಿ ಮಾಡಿದಾರಂತ ನೋಡ್ರಿ. ಒಳಗೆಲ್ಲ ತಿರುಗಾಡಿ ಈಗಿಲ್ಲ ಅಷ್ಟಕ್ಕೆ ಹೇಳು, ನೀ ಚಂದ ಇದ್ದಿದ್ದು ಹೇಳಿದಿ ಅಂದ್ರೆ ವಯಸ್ಸ ವಸೂಲ್, ಚಂದ ಇಲ್ಲ ತಂದಿ ಅಂದ್ರೆ ಎಂಬತ್ತು ರೂಪಾಯಿ ಅದ ಅನ್ನೋದು ಎಲ್ಲರೂ ಒಬ್ಬೊಬ್ರು ಎಂಬತ್ತು ರೂಪಾಯಿ ಅಂದ್ರೆ ಎಷ್ಟು? ಐದುನೂರ ತೊಂಬತ್ತು ರೂಪಾಯಿ. ನಿನ್ನ ಮ್ಯಾಲೆ ಡಿಪೆಂಡ್ ಐತಿ ನೋಡಿ. ಹಿಂಗೆ ಹೆಂಗೆ ಅನ್ಸ್ಕಿತಿ ಹೇಳೇವು, ನೀ ಹೋಗಂದ್ರೆ ವಾಪಸ್ ಹೋಗ್ಬಿಟ್ಟು ನೀ ಇಲ್ಲೇ ತಿರ್ಕೊಂಡಂತ ಎಲ್ಲರೂ ನೋಡಿ. ನಾವೇ ಭಾಳ ತಿರ್ಗಾಡೋದೈತಿ, ಹೋಗಿ ಬರೋಣ ಮತ್ತೆ ನೆಕ್ಸ್ಟ್
ಈಗ
ನೋಡಲ್ಲಿ ಈಗ ತಿರುಗಿ ಬಿಟ್ರೆ ವಾಪಸ್ ಮತ್ತೆ ಭಾಳ ತಿರ್ಗಾಡೋದೈತಿ.
ಇದಕ್ ಹೋಗಿದ್ದೆ ಹಂಗ.
ಹಾಂ, ಕಣ್ಣೀರ್ ಮಠಕ್ಕೆ ಬಂದೆ ತಿರ್ಗಾಡ್ಲಾಗ ವಾಪಸ್ ತಿರ್ಗಿ ಅಲ್ಲೇ ಒಂದು ಕೂತಿರ್ ನೋಡ.
ನಾವ್ ಹೋದಿಲ್ಲ, ಅವ್ರು ಉಳ್ಕೆದವ್ರ
ಹಾಂ ಹಾಂ, ನಾವು ನಾವು ತಿರ್ಗಾಡಿದ್ವಲ್ಲ
ಕಣ್ಣೀರ್ ಬಿಟ್ಕೋದಿ ತಿರ್ಗಾಡಕ್ ಬಾಳ್ ಬೇಕಂದ್ರು ಉಳ್ಕೆದಾರ ನಿಂತ್ರು ನಾವ್ ಹಂಗ.
ನೋಡಲ್ ಈ ಥರ ಐತೆ.
ಇಲ್ಲಿ ಮುಂದಿನ ಗ್ಲಾಸಿನ ಮನಿ ಐತದ ರೀ, ಒಂದು ಅಲ್ಲಿ ನೋಡ್ರಿ ಆತ. ಅದಾಗನ ಇಲ್ಲಿ ವಾಟರ್ ಫಾಲ್ ಒಂದು ಐತತ್ತ, ಅಲ್ಲಿ ಬೋರ್ಡ್ ಹಾಕಿದಾರು. ವಾಟರ್ ಫಾಲ್ ಈ ಸೈಡ್ ಐತಿ ಅದ್ನ ನೋಡು ನಡಿ.
ಅದ್ ಅಲ್ಲೈತ್ ನೋಡ, ಅಲ್ಲೇ ಕಾಣಿಸತೈತ್ ನೋಡ. ಕಾಂಚನ
ಅದಲ್ಲ ಅಲ್ಲಿ ಅದಲ್ಲ, ಅದಿಲ್ದ್ರ ಕಾಚಿನ ಮನಿ ಈ ಸೈಡ್ ಐತಿ ಅಂತ ಹಾಕಿದಾರ. ಅದಕ್ಕೆ ಅಲ್ಲಿ ನೋಡ್, ಅದು ಕಾಚಿನ ಮನಿ ಈ ಸೈಡ್ ಐತಿ.
ಕಾಚಿನ ಮನೆಯಲ್ಲಿ
ವಾಟರ್ ಫಾಲ್ದು ಮಾರ ಇದನ್ನ ಇಲ್ದಿದ್ರೆ ಆ ಕಡೆ ತೋರ್ಸ್ಯಾರ, ಆ ಸೈಡ್ ಐತಿ ಅಂತ ನೋಡ್ ನೋಡ. ಪಂದ್ರ ಆಗಸ್ಟ್ ಸಲುವಾಗಿ ರೀ ಪೂರಾ ಹೂವಿನಿಂದ ತಯಾರು ಮಾಡ್ಕೊಂಡು ನೋಡ್ರಿ ಇದೆಲ್ಲ. ಈಗ ಇಲ್ಲಿ ಸ್ವಲ್ಪ ತಿರ್ಗಾಡಿದ್ವಿ ರೀ, ಸಾಕು ಭಾಳ ಐತ್ರಿ. ವಂಶಗಳಿಗೆಲ್ಲ ಫುಲ್ ಕಟ್ ಕಾಲು ನುಸ್ಕೈತಿ ಅಣ್ಣ. ಇಲ್ಲಿಂದ ಅನ್ನಗಳು ಮನೆಗೆ ಹೊಂಟಿರ್ತಾರೆ. ಈಗ ಹೋಗಿತ್ತಲ್ಲಿ ರೂಮ್ಗಳು ಅಲ್ರಿ ಹೋಟೆಲ್ಕ, ಇಲ್ಲಿ ಅನ್ನಗಳು ಮನೆ ಐತ್ರಿ ಒಂದು ಒಂದು ಐದು ಕಿಲೋಮೀಟ್ರಲ್ಲಿ ಅಲ್ಲಿ ಹೋಗೊಂಡ್ರಿ. ಅಲ್ಲಿ ಹೋಗಿ ರೆಸ್ಟ್ ಮಾಡಿ ಸಾಯಂಕಾಲ ಮತ್ತೆ ವಾಪಸ್ ರೂಮಿಗೆ ಹೋಟೆಲ್ಗೆ ಹೋಗಿ ಬರ್ತಂತ.
ಸಾಯಂಕಾಲ ಹೋಟೆಲ್
ಅಲ್ಲಿ ಯಾಕೆ ಅಲ್ಲಿ ಇದನ್ನೆಲ್ಲ ಯಾಕೆ ತಿನ್ನಾಕ ಯಾಕೆ ತಗೊಲಿಲ್ಲ? ಎರಡು ರೂಪಾಯಿ ಐತಲ್ಲ, ಜಾಸ್ತಿ ಐತಲ್ಲ ಹೊರಗಿನಕಂತ ಪ್ರೈಸ್. ಹಾಂ,
ಹ್ಮ್
ಹೊರಗಿಲ್ದದ ಅವ್ರು ಏನು ತಗೋತಾರ ನೋಡಿ, ಹತ್ತು ಇಪ್ಪತ್ತು ರೂಪಾಯಿ ರೀ, ಅದು ಇಲ್ಲಿ ನಲ್ವತ್ತು ರೂಪಾಯಿ, ಎಲ್ಲ ಡಬಲ್ ರೇಟ್ ಹಚ್ಚಾರ. ಇನ್ಸೈಡ್ ಒಳಗಡೆ ಯಾರು ತಿನ್ನಕ್ಕೆ ತೊಗೋದಿರ್ತಾರೆ ಬಿ, ಏನು ಭೀ ತೊಗೋದಿತ್ತಂದ್ರೆ. ಹಾಂ, ಅದಕ್ಕೆ ಅಂತ ಇಲ್ಲಿ ತಿನ್ನಕ್ಕೆ ತಿನ್ನೋರು ತಿನ್ನೋ ಪ್ಲ್ಯಾನ್ ಇರ್ತದೆ ಏನ್ರ ಇನ್ನು ಹೊರಗೆ ಹೋಯ್ತು ನೋಡ್ರಿ. ಅದ ಸಣ್ಣ ಕಣಗಾಯಿ ಕಟ್ ಮಾಡಿ ಇಟ್ಟಿದ್ದಾರೆ. ಇಲ್ಲಿ ಒಟ್ಟು ಒಂದು ಸಣ್ಣ ಕಣಗಾಯಿ ಸಣ್ಣ ಒಂದು ಬಿತ್ತರ ಹಾಕಿ ಕೊಡ್ತಾರೆ ಕಪ್ಪದಾಗ, ಅದು ನಲ್ವತ್ತು ರೂಪಾಯಿ ಅಂತ.
ಅದು ನಮ್ಗೆ ಹತ್ತು ರೂಪಾಯಿ
ಎಷ್ಟು ರೂಪಾಯಿ ಬರ್ತೀನಿ ನಮ್ಮಲ್ಲಿ? ಹತ್ತು ರೂಪಾಯಿ. ಹೊರಗಡೆ ಒಂದು ಇಪ್ಪತ್ತು ರೂಪಾಯಿ ಸಿಗ್ತೈತಿ. ಇಲ್ಲಿ ನೋಡಿಲ್ರಿ ನಾವು ತಿರುಗಿ ನಾವು ಮಾತ್ರಕ್ಕೆ ಹೋಗಿ ತಿಲ್ತಾಗ ಬಂದು ನಮ್ಮ ಮೌಶಿಗಳೆಲ್ಲ ಅಲ್ಲೇ ಅದಾರ. ಇನ್ನು ಅವ್ರು ಬರೋಣ ಏನು ತೊಗೊಂಡ್ರಿ ಆತ. ಈಗಲ್ದ ಟೈಮ್ ಆರು ಗಂಟೆ ಐತ್ರಿ. ಲಾಲ್ಬಾಗ್ದಿಂದ ಡೈರೆಕ್ಟ್ ಮನೆಗೆ ಬಂದ್ರಿ. ಇಲ್ಲಿ ಹೋಟೆಲ್ ಐತಲ್ಲ, ಹೋಟೆಲ್ ರೂಮ್ ಮಾಡಿದ್ರು, ಅಲ್ಲೇ ಬಂದಿನ್ರಿ. ಯಾಕಂದ್ರೆ ಟ್ರಾಫಿಕ್ದಾಗ ತಿರ್ಗಾಡೋದು ಬೇಡ ಐತ್ರಿ ಒಟ್ಟು. ಹೆಸರು ಇಲ್ಲಿಂದ ಒಂದು ಲಾಲ್ಬಾಗ್ ಒಂದು ಹತ್ತು ಕಿಲೋಮೀಟ್ರ್ ಆಗ್ಬೋದು ರೀ. ಒಂದೂವರೆ ತಾಸು ಐತ್ರಿ ಹೋಗಿ. ಮತ್ತು ಅಲ್ಲಿ ತಿರ್ಗಾಡಕ ಪೂರಾ ಇವರೆಲ್ಲ ಫುಲ್ ಟಯರ್ಡ್ ಆಗಿರಿ. ಎಲ್ಲರೂ ಅಲ್ಲೇ ಹೋಗೋದು ಬೇಡ, ಮನೆಗೆ ವಾಪಸ್ ಹೋಗೋಣ ಅನ್ಕತ್ತಾರ್ರಿ ಮನೆಯವ್ರೆಲ್ಲ. ಅದಕ್ಕೆ ಡೈರೆಕ್ಟ್ ಮನೆಗೆ ವಾಪಸ್ ಬಂದ್ರಿ ರೂಮ್ಗೆ. ಇಲ್ಲಿ ಏನಿಲ್ದಂದ್ರೆ ಈಗ ಮತ್ತೊಮ್ಮೆ ಫ್ರೆಶ್ ಆದನ್ರಿ. ಜಳಕ ಎಲ್ಲ ಮಾಡಿ ಮತ್ತೊಮ್ಮೆ, ಯಾಕಂದ್ರೆ ಫುಲ್ ಮೈ ನುಸ್ಕದಿತ್ತು. ಚ ಫ್ರೆಶ್ ಆದನ್ರಿ. ಏನಂದ್ರ ಎಲ್ಲರಿಗೆ ಚಾ ಬೇಕಾದ್ರಿ, ಚಾ ತೊಗೊಂಬರ್ರಿ ಅಂತ ಚಾ ತೊಗೊಂಡ್ ಬಂದ. ಗಣಪತಿ ಹೋಗಿ ದೇವ್ರ ದರ್ಶನ ತೊಗೊಂಬರ್ರಿ ಅಂತ. ಗಣಪತಿ ಹೋಗುಣ್ರಿ. ಬೆಳಿಗ್ಗೆ ನಾವು ಹೋಗಮಿದ್ದ ನನ್ನ, ಆದ್ರೆ ಟೈಮ್ ಸಿಗ್ಲಿಲ್ಲ, ಅದಕ್ಕಾಗಿ ಹೋಗಿ ಬಂದ ಹೋಗುಣ್ರಿ ಅಂತ. ಪಚ್ಚಿ ಐತಿ ನೋಡ್ಲ, ಇಲ್ಲಿಂದ ಹೆಂಗೆ ಕಾಣಿಸ್ತೈತಿ ದೇವ್ರ ಮೂರ್ತಿ. ಈಗ ಇಲ್ದಂದ್ರೆ ಗಣಪತಿ ಗುಡಿ ಹೋಗ್ಬೇಕಂತ ಕೆಳಗೆ ಬಂದವ್ರಿ. ಇಲ್ಲೇ ನೋಡಿ ಗಣಪತಿ ಗುಡಿ. ಮೊದ್ಲಂದ್ರ ಒಮ್ಮೆಲೆ ಬಂದ್ಕೊಳ್ಳೋ ಶಾಕ್ ಅದು ರೀ. ಯಾಕಂದ್ರೆ ಗೇಟ್ ಇಟ್ಟು ಉಪ್ಪರಿ ಇದೇನಿ ಮ್ಯಾಗ ಏರಂಗೆ ಹೋದ್ ನಾವು ನಾವು ಹೋದಾಗ ಬಿಡ್ರಿ ನಾವು ಅದಕ್ಕೆ ಕಾ ಮೌಶಿಗಳೆಲ್ಲ ಹೆಂಗೆ ಹೋಗೋರು. ಅವಾಗ ಅವ್ರ ತಾತೆ ಹೇಳಿರಿ, ಈ ಕಾರ್ ವಾಚ್ಮನ್ ಇದಾರೆ ಅವ್ರ, ಹಿಂಗೆ ಸುತ್ತಾಕಿ ಬರ್ರಿ ಅಂತ ಹೇಳಿದ್ರಿ. ಅವಾಗ ಗೊತ್ತಾಯ್ತ್ರಿ. ಇಲ್ಲಾಂದ್ರೆ ಅವ್ರ ಏರಿ ಹೋಗೋ ಪ್ಲ್ಯಾನ್ದಾಗ ಇದ್ದು ರೀ.
ಇದನ್ನ ಏರಿ ಮ್ಯಾಗ ಹೋಗಿರ್ತಾರೆ ಅವ್ರ, ಅಷ್ಟಾಗ ಗೊತ್ತಾಯ್ತು. ಇಲ್ಲಂದ್ರೆ ಮೌಸಿ ಅಲ್ಲೇ ನೋಡ್ರಿ, ಅಲ್ಲೇ ಐತಿ ನೋಡಿ ಮ್ಯಾಗ ಟಾಪ್ದಾಗ ರೀ ನಮ್ಮ ರೂಮ್ ಐತ್ರಿ. ಅಲ್ಲಿಂದ ನೋಡ್ರಿ ತಗೊಂಡು ವ್ಯೂ ಎಷ್ಟು ಭಾರಿ ಕಾಣಿಸ್ತೈತಿ, ಗಣಪತಿ ಪಚ್ಚ ಕಾಣಿಸ್ತೈತಿ. ಇವಾಗ ಇಲ್ದ ಬೆಳಿಗ್ಗೆನ ಗಣಪತಿ ಸ್ಟೋರಿ ಇಟ್ಟೇನ್ರಿ, ಈ ಥರದ್ದು ಈ ಥರ ಬಂದ ಕೂಡಲೇ ಇಟ್ಟನು. ಅವಾಗ ಇಲ್ದ್ರ ಅಣ್ಣ ಇಲ್ಲೇ ನಿಯರ್ ಇರ್ತಾರೆ ರೀ, ನಿಯರ್ ಇರ್ನ ಅಣ್ಣ ಇಲ್ಲದ್ರ ಗುರ್ತಿಡ್ರು ಇಲ್ಲೇ ಇರ್ತಾರಂತ. ಈಗ ಭೇಟಿಯಾಗಿ ಬಂದಿರಿ ದಾದಾ. ದಾದಾ ಇಲ್ದ್ರೆ ಇಲ್ಲಿ ಕೆಲಸ ಮಾಡ್ತಾರಂತೆ ವರ್ಕ್ ರೀ. ಒಂದು ವರ್ಷ ಮಾಡೋರಲ್ರಿ ಅಣ್ಣ?
ಹಾಂ ಅಣ್ಣ, ಒಂದು ವರ್ಷ ಮಾಡೋ.
ಯಾವಾಗಿಂದ ನೋಡ್ತೀರಣ್ಣ ನನ್ನ ವಿಡಿಯೋ ರೀ?
ನಾ ಭಾಳ ದಿನ ಆಯ್ತಣ್ಣ, ಸುಮಾರು ಅಕೌಂಟ್ ಚಾಲೂ ಮಾಡ್ದ ಅಂತ ನೋಡತ್ತೀನಿ.
ನಾನು ಸ್ಟಾರ್ಟ್ ಮಾಡಿದ ಮಾಡಿದಂತ ನೋಡತ್ತೀರ ಅಂತಣ್ಣ.
ಹೌದಣ್ಣ, ಒಂದು ಆರು ಏಳು ತಿಂಗ್ಳು ಸುಮಾರು ಆತು ನೋಡಾತ.
ಹಾಂ ಅಣ್ಣ, ನಾನು ಸ್ಟಾರ್ಟ್ ಮಾಡಿ ಒಂದು ಆರು ತಿಂಗಳಾಯ್ತಣ್ಣ.
ಹ್ಞೂ, ಹೌದಣ್ಣ.
ಹಾಂ ಬರ್ರಿ ಅಣ್ಣ, ದೇವ್ರ ದರ್ಶನ ಮಾಡ್ಕೊಂಡ್ರಿ ಅಂತ.
ಹ್ಞೂ.
ಗುಡಿ ಒಳಗೆ ಇಲ್ದಿದ್ರೆ ಅಷ್ಟು ಮುಖ ಗಣಪತಿ ಐತ್ರಿ. ಮತ್ತೆ ಇಲ್ಲಿ ಗುಡಿ ಮ್ಯಾಲ ಬಿ ಅದೇ ಥರ ಗಣಪತಿ ಅದಾರ ನೋಡ್ರಿ. ಪೂರ ನಾಲ್ಕು ಕಡೆ ನೋಡ್ರಿ, ಐದು ಮುಖ ಇಲ್ರಿ, ನಾಲ್ಕು ಮುಖದ ಗಣಪತಿ ಐತಿ ಗುಡಿ ಮ್ಯಾಗ ನೋಡ್ರಿ. ಪೂರ ಪಚ್ಚೆ ಐತಿ.
ಮ್ಯಾಗ ಐದು ಮುಖ ಐತಿ.
ಐದು ಮುಖದಲ್ಲಿ ನಾಲ್ಕು ಮುಖದ ಐತಿ ಮೋಸ್ಟ್ಲಿ.
ಮ್ಯಾಗ ನಾಲ್ಕು ಅದಾವು, ತೆಳಗ.
ಹಾಂ ರೀ, ನಾಲ್ಕು ದಿಕ್ಕಿ ಒಂದೊಂದು ಮುಖ ಮಾಡಿದಾರೆ ನೋಡಲ್ರಿ. ಇಲ್ದ್ರ ಅವ್ರ ಅನ್ನಗಳಿದ್ರು ನೋಡ್ರಿ, ಇವ್ರೇನು ಅನ್ನಗಳಿದಾರಲ್ಲ, ಅವ್ರ ರೂಮ್ ಐತ್ರಿ ಇಲ್ಲೊಂದ. ಅಲ್ಲಿ ಹೋಗಿ ವಾಯ್ಸ್ ರೆಕಾರ್ಡ್ ಮಾಡ್ಬೇನ್ರಿ ಮಿನಿ ಬ್ಲಾಕ್. ಯಾಕಂದ್ರೆ ಇಲ್ಲಿ ನಾಯ್ಸ್ ಭಾಳ ಜಾಸ್ತಿ ಬರಕತ್ರಿ. ಇದು ಗಾಡಿ ಎಲ್ಲ ಹೊಂಟಿದಾರಲ್ಲ, ರೋಡ್ ಬಾಜುಕ ಐತ್ರಿ ಹೋಟೆಲನ್ನ. ಅವ್ರ ರೂಮಿಗೆ ಹೋಗಿ ವಾಯ್ಸ್ ಎಲ್ಲ ರೆಕಾರ್ಡ್ ಮಾಡ್ಬೇನ್ರಿ. ಆ್ಯಂಡ್ ಇನ್ನು ಊಟ ಎಲ್ಲ ಮಾಡ್ತೋದ್ರಿ, ಅನ್ನ ಬಿ ನಮ್ಮ ಜೊತೆ ಊಟ ಮಾಡ್ತಾರ ಗೊತ್ತದ. ಆ್ಯಂಡ್ ವ್ಲಾಗ್ ಇಲ್ದಿದ್ರೆ ಇಲ್ಲೇ ಎಂಡ್ ಮಾಡ್ತಾನೆ ರೀ. ವ್ಲಾಗ್ ಎಲ್ಲ ಚಾನ್ಸ್ ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡಿರಿ. ಸುಮ್ಮನೆ ಮುಂದೆ ನೋಡಿದಾಗ ರಾಧೆ ರಾಧೆ.